ಈ ಒಂದು ಸುವರ್ಣ ಮಹೋತ್ಸವ ಏನು ದಸರಾ ಮಹೋತ್ಸವದ ಒಂದು ಸಂದರ್ಭದಲ್ಲಿ 14 ದಿನಗಳ ಕಾಲ ಏನು ಕಾರ್ಯಕ್ರಮಗಳನ್ನು ಮಾಡಬೇಕಂತಕ್ಕಂಥದ್ದು ಮತ್ತು 25 kg ರಜತದ ಒಂದು ಅಂಬಾರಿಯನ್ನು ಕೂಡ ಮಾಡಬೇಕಂತಕ್ಕಂಥ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಇದು ಪೂಜ್ಯ ಗುರುಗಳ ಸತ್ಸಂಕಲ್ಪ ಕೂಡ ಆಗಿದೆ. ಹಾಗೆಯೇ ಈ ಒಂದು ಕಾರ್ಯಕ್ರಮ ಮತ್ತು ಪೂರ್ವಭಾವಿ ಸಭೆಯ ಮತ್ತು ಈ ಎಲ್ಲ ಕಾರ್ಯಕ್ರಮದ ಒಂದು ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಬೋಸರಾಜ್ ಸರ್ ಅವರು ಏನು ಮಾರ್ಗದರ್ಶನ ಮಾಡ್ತಾರೆ ಅಂಥ ಮಾರ್ಗದರ್ಶನದಲ್ಲಿ ಮತ್ತು ಪೂಜ್ಯರ ನೇತೃತ್ವದಲ್ಲಿ ನಾವೆಲ್ಲ ಭಕ್ತರು ಕೂಡ ಸಮಾಜ ಮತ್ತು ಎಲ್ಲ ಭಕ್ತಾದಿಗಳು ತಮ್ಮ ಜೊತೆಗೆ ಇರ್ತೀವಂತಕ್ಕಂಥದ್ದನ್ನು ಹೇಳ್ತಾ, ಅದರ ಜೊತೆಗೆ 14 ದಿನಗಳ ಒಂದು ಕಾರ್ಯಕ್ರಮಗಳನ್ನು ಅರ್ಥಪೂರ್ಣವಾಗಿ ಮತ್ತು ಅಚ್ಚುಕಟ್ಟಾಗಿ ಮಾಡಬೇಕಂತಕ್ಕಂಥದ್ದನ್ನು ಏನು ಮಾಡಬೇಕು ಅನ್ನೋದು ಕೆಲವು ವಿವಿಧ ಸಮಾಜಮುಖಿ ಒಂದು ಗೋಷ್ಠಿಗಳನ್ನು, ಕೃಷಿಯಾಗಿರಬಹುದು, ಸಾಂಸ್ಕೃತಿಕ ಆಗಿರಬಹುದು, ಧಾರ್ಮಿಕ ಆಗಿರಬಹುದು, ಅನೇಕ ಒಂದು ರಿಸೋರ್ಸ್ ಪರ್ಸನ್ ಏನು ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ರೈತರ ಬಗ್ಗೆ ಇರಬಹುದು, ಈಗಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕಲೆಯ ಬಗ್ಗೆ ಸಾಜಿದ್ ವಾಜಿದ್ ಸರ್ ಅವರು ಹೇಳಿದಾಗೆ ಕಲೆಯ ಬಗ್ಗೆ ಇರಬಹುದು, ಎಲ್ಲ ವಿಷಯಗಳನ್ನು ಮಾಡಲಿಕ್ಕೆ ಒಂದು ಕೆಲವರ ಹಿರಿಯರ ಸಮಿತಿಗಳನ್ನು ಮಾಡಿದರೆ 14 ದಿನಗಳ ಕಾಲ ಯಾವ ರೀತಿ ನಾವು ಆಚರಣೆ ಮಾಡಬೇಕು, ಮೈಸೂರಿನ ದಸರಾ ಹೇಗೆ ಆಗ್ತದೆ ಆ ಒಂದನ್ನು ನೆನಪು ಮಾಡ್ತಕ್ಕಂಥ ಕೆಲಸ ಇಲ್ಲಿ ಮಾನ್ವಿ ತಾಲೂಕದಲ್ಲಿ, ಮಾನ್ವಿ ನಗರದಲ್ಲಿ ಆಗಬೇಕಂತಕ್ಕಂಥದ್ದು ಎಲ್ಲ ಭಕ್ತರ ಅಪೇಕ್ಷೆ ಆಗಿದೆ. ನಮ್ಮ ಪೂಜ್ಯರು ಏನು ಸಲಹೆ ಸೂಚನೆಗಳು ಕೊಡ್ತಾರೆ, ಇನ್ನೂ 4 ತಿಂಗಳುಗಳ ಕಾಲ ಅವಕಾಶ ಇದೆ ದಸರಾ ಬರಲಿಕ್ಕೆ. ಜೂನ್ ತಿಂಗಳ 15 ತಾರೀಕು ಅಕ್ಟೋಬರ್ ಮಾಹೆಯಲ್ಲಿ ದಸರಾ ಮಹೋತ್ಸವ ನಡೀತದೆ. ಸಮಯ ಕೂಡ ಬಹಳ ಇದೆ. ಆದ್ದರಿಂದ ಪೂಜ್ಯರು ಕೆಲವು ನಮ್ಮ ಅಮರಯ್ಯ ತಾತನವರು, ವಕೀಲರು, ಸೂಗಪ್ಪ ಸಾವುಕಾರರು, ಉದಯ್ ಕುಮಾರ್ ಅವರು, ಬಲ್ಟಿಗೆ ಬಸವನವರು ಎಲ್ಲರೂ ಕೂಡ ಏನು ಹಿರಿಯರಿದ್ದೀರಿ ಅವರೆಲ್ಲರನ್ನ ಕೂಡ ಒಂದು ಸಮಿತಿಗಳನ್ನು ರಚನೆ ಮಾಡಿ 14 ದಿನಗಳ ಕಾಲ ಯಾವ ಯಾವ ಒಂದು ಗೋಷ್ಠಿಗಳನ್ನು ಮಾಡಬೇಕು, ಯಾವ ಕಾರ್ಯಕ್ರಮಗಳನ್ನು ಮಾಡಬೇಕಂತಕ್ಕಂಥದ್ದನ್ನು ಅವರು ಕೂಡ ವಿಚಾರ ಮಾಡಿ, ಎಲ್ಲ ಪೂಜ್ಯರು ವಿಚಾರ ಮಾಡಬೇಕು, ಸಮಾಜದ ಮುಖಂಡರ ಜೊತೆ ಚರ್ಚೆ ಮಾಡಿ ಆ ಒಂದು ಗೋಷ್ಠಿಗಳನ್ನು ಮಾಡಿ 14 ದಿನಗಳ ಕಾಲ ಏನು ಅರ್ಥಪೂರ್ಣವಾಗಿ ವಿಚಾರಪೂರ್ಣವಾದಂಥ ಒಂದು ಗೋಷ್ಠಿಗಳನ್ನು ಮಾಡಬೇಕು. ಕೊನೆಯ ದಿನ ಏನು ಅಂಬಾರಿಯನ್ನು ಪ್ರತಿ ವರ್ಷ ಆನೆಯ ಮೇಲೇನು ಶ್ರೀದೇವಿಯ ಒಂದು ಭಾವಚಿತ್ರವನ್ನು ಇಟ್ಟು ಮೆರವಣಿಗೆ ಮಾಡ್ತೇವೆ. ಸಹಸ್ರಾರು ಸಂಖ್ಯೆಯಲ್ಲಿ ಜನ ಭಕ್ತರು ಸೇರ್ತಾರೆ. ಅದನ್ನು ಇನ್ನೂ ಅದ್ಧೂರಿಯಾಗಿ ಇಡೀ ಜಿಲ್ಲೆ ಮತ್ತು ಪಕ್ಕದ ಜಿಲ್ಲೆಗಳಿಂದ ಕೂಡ ಭಕ್ತರು ಬರ್ತಕ್ಕಂಥ ಮುಕ್ತಾಗುಚ್ಚ ಮಠದ ಭಕ್ತರು ಕೂಡ ಅನೇಕರಿದ್ದಾರೆ. ಪೂಜ್ಯರು ಕೂಡ ವಿದ್ವಾಂಸರಿದ್ದಾರೆ, ಮುತ್ಸದ್ದಿಗಳಿದ್ದಾರೆ. ಅವರ ವಿಚಾರಗಳನ್ನು ನಾವು ಸಮಾಜದೆಲ್ಲ ಮುಖಂಡರ ಮುಂದೆ ನಾವೆಲ್ಲ ಮಾತನಾಡಿಕೊಂಡು 14 ದಿನಗಳ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅದಕ್ಕೊಂದು ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಬೇಕಂತಕ್ಕಂಥದ್ದು ಒಂದು. ಜೊತೆಗೆ 25 kgಗಳ ಒಂದು ಬೆಳ್ಳಿಯನ್ನು ಸಂಗ್ರಹ ಮಾಡ್ತಕ್ಕಂಥದ್ದು ಈಗಾಗಲೇ ಅನೇಕ ಭಕ್ತರು ತಮ್ಮ ತಮ್ಮ ವಾಗ್ದಾನವನ್ನು ಕೂಡ ಮಾಡಿದ್ದಾರೆ. ಅವರೇನು ನಮ್ಮ ಬೋಸರಾಜ್ ಸರ್ ಅವರು ಮತ್ತು ಪೂಜ್ಯರು ಏನು ಆದೇಶ ಕೊಡ್ತಾರೆ, ನಾವು ಅದಕ್ಕೆ ಒಂದು ಅವರ ಆದೇಶವನ್ನು ಪಾಲಿಸಲಿಕ್ಕೆ ನಾವು ತಯಾರಿದ್ದೇವೆ, ತಮ್ಮ ಜೊತೆಗಿರ್ತೀವಿ ಪೂಜ್ಯರೇ. ಮತ್ತು ಬೋಸರಾಜ್ ಸರ್ ಅವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ಮಠದ ನಾವು ನೋಡ್ತೇವೆ. ನವಲ್ಕಲ್ದಿರ್ಬೋದು, ನೀಲ್ಗಲ್ದಿರ್ಬೋದು, ಅನೇಕ ಕಾರ್ಯಕ್ರಮಗಳಲ್ಲಿ ಅವರು ಕರೆಗುಡ್ಡದಿರ್ಬೋದು, ನೇತೃತ್ವವನ್ನು ವಹಿಸಿಕೊಂಡು ಮೊನ್ನೆ ತಾನೇ ನಡೆದ ಗುಟಕನೂರು ಮಠದ ಕಾರ್ಯಕ್ರಮ ಕೂಡ ಅವರ ನೇತೃತ್ವದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ನಡೆದಿದೆ. ಈಗಲೂ ಕೂಡ ನಾವು ಅವ್ರ ಜೊತೆಗೆ ಇರ್ತೀವಿ ಮತ್ತು ಅವರು ಹೇಳಿದಂಥ ಕೆಲಸ ಕಾರ್ಯಗಳನ್ನು ಮತ್ತು ಅವರ ಮಾರ್ಗದರ್ಶನದಲ್ಲಿ ನಡೀತೀವಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ ಸರ್.